ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು soya chunks ಕಬಾಬ್ ಮಾಡೋದು ಹೇಗೆ ಅಂತ ನೋಡೋಣ. ಇದು ತುಂಬ ಸುಲಭವಾಗಿ ಮತ್ತು ಬೇಗ ಮಾಡ್ಕೋಬೋದು. ಇದು ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಸೋಯಾ ಕಬಾಬ್ ಮಾಡೋದು ಹೇಗೆ ಅಂತ ನೋಡೋಣ. ಇದು ಮಾಡೋದಕ್ಕೆ ಏನೇನು ಸಾಮಗ್ರಿ ಬೇಕಂದರೆ 1 ಕಪ್ ಸೋಯಾ ಚಂಕ್ಸ್ ತೊಗೊಂಡಿದ್ದೀವಿ, ಅದನ್ನು ಕರಿಯೋದಕ್ಕೆ ಎಣ್ಣೆ ತೊಗೊಂಡಿದ್ದೀವಿ, ಮತ್ತು 1 ಸ್ಪೂನ್ ಚಿಲ್ಲಿ ಪೌಡರ್, 1 ಸ್ಪೂನ್ ಅರಿಶಿನ ಪೌಡರ್, 1 ಮೊಟ್ಟೆ ತೊಗೊಂಡಿದ್ದೀವಿ, 2 ಸ್ಪೂನ್ ಕಬಾಬ್ ಪೌಡರ್ ತೊಗೊಂಡಿದ್ದೀವಿ. ನೋಡಿ, ಇಷ್ಟು ಪದಾರ್ಥ ಯೂಸ್ ಮಾಡಿಕೊಂಡು ನಾವು ರುಚಿಕರವಾಗಿರೋ ಸೋಯಾ ಕಬಾಬ್ನ ಮಾಡ್ಕೋಬೋದು. ಬನ್ನಿ ಇವಾಗ ಅದು ಮಾಡೋದು ಹೇಗೆ ಅಂತ ನೋಡೋಣ. ನಾವಿಲ್ಲಿ 1 ಕಪ್ ಸೋಯಾ ಚಂಕ್ಸ್ಗೆ ಬಿಸಿ ನೀರು ಹಾಕೋತಾ ಇದ್ದೀವಿ. ಸೋಯಾ ಚಂಕ್ಸ್ ಯಾಕಂದರೆ ತುಂಬ ಗಟ್ಟಿ ಇರುತ್ತೆ, ಅದು ಮೆತ್ತಗಾಗೋಕ್ಕೆ ನಾವು ಬಿಸಿ ನೀರು ಹಾಕ್ಕೊತಾ ಇರೋದು. ಇಲ್ಲಾಂದರೆ ಅದು ಗಟ್ಟಿ ಇದ್ದರೆ ನಾವು ಕಬಾಬ್ ಮಾಡೋಕ್ಕಾಗಲ್ಲ. ಬೇಕಿದ್ದರೆ ನೀವು ತಣ್ಣೀರು ಹಾಕೋಬೋದು. ತಣ್ಣೀರು ಹಾಕ್ಕೊಳ್ಳೋದ್ರಿಂದ ತುಂಬ ಜಾಸ್ತಿ ಟೈಮ್ ನೆನೆಸಿಡ್ಬೇಕಾಗುತ್ತೆ. ಬಿಸಿನೀರು ಹಾಕೊಳ್ಳೋದ್ರಿಂದ ತುಂಬ ಬೇಗ ಮೆತ್ತಗಾಗುತ್ತೆ. ನಾವು ಒಂದು 10 ನಿಮಿಷ ನೆನೆಸಿಟ್ರೆ ಸಾಕು. ಅದು ನೀರಲ್ಲಿ ನೆನೆಸಿ ಆದಮೇಲೆ ನಾವು ಒಂದು 2-3 ಸರಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. Because soya ಚಂಕ್ಸ್ನ ವಾಶ್ ಮಾಡೋದ್ರಿಂದನೇ ಅದೆಲ್ಲ ಅದರಲ್ಲಿರುವಂಥ ಗಲೀಜೆಲ್ಲ ಹೋಗೋದು. ಅದರಲ್ಲಿ ಒಂದು ಚೂರು ನೀರಿಲ್ಲದೆ ಇರೋ ಥರ ಚೆನ್ನಾಗಿ ಹಿಂಡ್ಕೋಬೇಕು. ಅದರಲ್ಲಿ ನೀರು ಬಿಡಬಾರ್ದು ಫ್ರೆಂಡ್ಸ್. ಅದರಲ್ಲಿ ನೀರು ಬಿಟ್ಟರೆ ನಾವು ಸೋಯಾನ ಎಣ್ಣೆಲಿ ಕರಿಯೋಕ್ಕಾಗೋದಿಲ್ಲ. ಅದನ್ನು ಚೆನ್ನಾಗಿ ಗಟ್ಟಿಗೆ ಹಿಂಡ್ಕೋಬೇಕು. ನೆಕ್ಸ್ಟು ಸೋಯಾದಲ್ಲಿ ನೀರೆಲ್ಲ ತೆಗೆದ್ಮೇಲೆ ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋಬೇಕು. ಅದಕ್ಕೆ ನಾವು ತೊಗೊಂಡಿರೋ ಅಂತಹ ಸ್ಪೈಸಸ್ ಎಲ್ಲ ಹಾಕೋಬೇಕು. ಅಂದರೆ ಕಬಾಬ್ ಪೌಡರು, ಚಿಲ್ಲಿ ಪೌಡರು, ಅರಿಶಿನ ಪೌಡರು, ಒಂದು ಮೊಟ್ಟೆ, ನಾವು ತೊಗೊಂಡಿರೋ ಅಂತಹ ಒಂದು ಮೊಟ್ಟೆನ ಹೊಡೆದ್ಬಿಟ್ಟು ಅದರೊಳಗಡೆ ಹಾಕ್ಕೋಬೇಕು. ಮೊಟ್ಟೆನೂ ಹಾಕ್ಕೊಂಡಾದಮೇಲೆ ಅದನ್ನ ನಾವು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪನೂ ನೀರು ಹಾಕೋಬಾರ್ದು. ನೀರು ಹಾಕದೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಒಂದಕ್ಕೊಂದು ಅಂಟೋ ಥರ ಮಿಕ್ಸ್ ಮಾಡಬೇಕು. ಅದು ಮಿಕ್ಸ್ ಮಾಡಾದಮೇಲೆ ನಾವು ಒಂದು ಅರ್ಧ ಗಂಟೆ ಮುಚ್ಚಿಡಬೇಕು. ಅರ್ಧ ಗಂಟೆ ಮುಚ್ಚಿಟ್ಟಾದಮೇಲೆ ನಾವು ಎಣ್ಣೆನ ಕಾಯಿಸ್ಕೋಬೇಕು. ಅದು ಅರ್ಧ ಗಂಟೆ ಆದಮೇಲೆ ಒಂದಕ್ಕೊಂದು ಅಂಟಿರುತ್ತೆ. ಅದಾದಮೇಲೆ ನಾವು ಕಾದಿರೋ ಎಣ್ಣೆಗೆ ಒಂದೊಂದಾಗೆ ಕಲಸಿಟ್ಕೊಂಡಿರೋ ಸೋಯಾ ಚಂಕ್ಸ್ನ ಹಾಕ್ಕೊತೀವಿ. ಅದನ್ನು ಒಂದು 5ರಿಂದ 10 ನಿಮಿಷ ಎಣ್ಣೆಲಿ ಚೆನ್ನಾಗಿ ಕರ್ಕೋಬೇಕು. ಅದು ಗೋಲ್ಡನ್ ಕಲರ್, ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಚೆನ್ನಾಗಿ ಎಣ್ಣೆಲಿ ಕರಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೋಯಾ ಕಬಾಬ್. ನೀವು ಚಿಕನ್ ಕಬಾಬ್ ಮಾಡ್ಕೊಂಡು ತಿನ್ನೋದಕ್ಕಿಂತ ಸೋಯಾ ಕಬಾಬ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಬಾಬ್ ಮಾಡಿಕೊಟ್ರೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಇವತ್ತು ನಾವು ಮಾಡಿದ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವು ಮಾಡಿ ಮನೇಲಿ soya chunks ಕಬಾಬ್ ಅದು ಮಾಡಿದ ಮೇಲೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Okay, thank you.